Hello guys, welcome back to Kavya's YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಇವತ್ತು ನಾವು ಮಾಡ್ತಾ ಇರೋ ವಿಡಿಯೋ ಬಂದು mutton sambar ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೀಗಿದೆ. ಸೊ 1.5 kg mutton ತೊಗೊಂಡಿದ್ದೀನಿ. ಸೊ ತೊಳೆದಿಟ್ಟಿದ್ದೀನಿ ಆಲ್ರೆಡಿ. ಒಂದೊಳು ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 4 ಈರುಳ್ಳಿ, ಒಂದು ಟೊಮೆಟೊ ಮತ್ತು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ತೊಗೊಂಡಿದ್ದೀನಿ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ತುಂಬ ಚೆನ್ನಾಗಿ ತೊಳೆದು ಇಟ್ಕೋಬೇಕು. ಒಂದು 3 ಬಾರಿ ತೊಳಿಬೇಕಾಗುತ್ತೆ. ಸೊ ಇಷ್ಟು ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿದ್ದೀನಿ, ಒಂದೊಳು ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 5 ಈರುಳ್ಳಿ, ಒಂದೇ ಒಂದು ಟೊಮೆಟೊ, ಒಂದು 5 ಲವಂಗ ಮತ್ತು ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ. ತುಂಬ ಈರುಳ್ಳಿನೂ ಹಾಕೋ ಹಾಗಿಲ್ಲ ಮತ್ತು ತುಂಬ ಟೊಮೆಟೊನೂ ಹಾಕೋ ಹಾಗಿಲ್ಲ, ಒಂದೇ ಒಂದು ಟೊಮೆಟೊ ಸಾಕು. ಸೊ ಇವಾಗ ಕಟ್ ಮಾಡಿಟ್ಟಿರೋ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಮತ್ತು ಅದು ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕೋತಾ ಇದ್ದೀನಿ.
ಇವಾಗ ಎರಡೂ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ತೊಳೆದಿಟ್ಟಿರೋ ಮಟನ್ನ ಇವಾಗ ನಾನು ಹಾಕೋತಾ ಇದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಸೊ ಮಟನ್ನ ತುಂಬ ತೊಳೆಯೋ ಅಗತ್ಯ ಇರೋದಿಲ್ಲ. ನೀವು ನೋಡ್ಬೋದು, ಮಟನ್ ಮಾಡೋರಿಗೆ ಇದು ಗೊತ್ತಿರುತ್ತೆ. ಸೊ ಚಿಕನ್ ತೊಳೆದಷ್ಟು ಮಟನ್ ತೊಳೆಯೋದಿರೋದಿಲ್ಲ, ಒಂದು 3 ಸರಿ ತೊಳೆದ್ರೆ ಸಾಕಾಗಿರುತ್ತೆ. ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ, ಉಪ್ಪನ್ನು ಹಾಕೋತಾ ಇದ್ದೀನಿ. ಸೊ ಎರಡು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಬಿಡೋಣ. ಒಂದು 5 ನಿಮಿಷ ಬಿಟ್ಟ ನಂತರ ಅದು ನೀರು ಬಿಟ್ಕೊಳ್ಳುತ್ತೆ. ನಾವೇನು ಎಕ್ಸ್ಟ್ರಾ ನೀರು ಹಾಕೋದಿರೋದಿಲ್ಲ, ಅದಾಗ ಅದೇ ನೀರು ಬಿಟ್ಕೊಳ್ಳುತ್ತೆ. ನೀವು ಚಿಕನ್ ಮಟನ್ ಮಾಡೋರಿಗೆ ಈ ವಿಷಯ ಗೊತ್ತಿರುತ್ತೆ. ಹಾಗೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಇವಾಗ ಧನಿಯಾ ಪೌಡ್ರನ್ನ ಹಾಕ್ಕೊಳ್ಳೋಣ. ಎರಡನ್ನೂ ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸಪ್ ಮಾಡಿ ಅದನ್ನು ಒಂದು ಎಷ್ಟು ವಿಷಿಲ್ ಹೇಳಿರ್ತಾರೆ, ಇವಾಗ ನಾವು ಮಟನ್ ತೊಗೋಬೇಕಾದ್ರೆ ಹೇಳ್ತಾರೆ ಅವರು ಎಷ್ಟು ವಿಷಿಲ್ಸ್ ಹಾಕಿಸ್ಬೇಕು ಅಂತ. ನೋಡಿ, ನಾನು ಈ ರೀತಿ ಡ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ನೀವು ಉಪ್ಪು, ಖಾರದ ಪುಡಿ, ಧನಿಯಾ ಪೌಡ್ರು ಏನು ಹಾಕಿರ್ತೀರೋ ಅದರಲ್ಲೇ ಚೆನ್ನಾಗಿ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಬಿಟ್ಟರೆ ತುಂಬ ಚೆನ್ನಾಗಿ ಅದು ಟೇಸ್ಟಾಗಿ ಆಗುತ್ತೆ. ಇವಾಗ ನೀರು ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮುಚ್ಚಿಟ್ಬಿಡೋಣ ನಾವು. ಇವಾಗ ವಿಷಿಲ್ ಬರೋಸ್ ಗಂಟ ನಾವು ಪಕ್ಕದಲ್ಲೇ ಒಂದು ಸ್ವಲ್ಪ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಸಾಂಬಾರಿಗೆ. ಇದು ಒಂದು 7ರಿಂದ 8 ವಿಷಿಲ್ ಬರ್ಸೋಣ. ಸೊ ಇವಾಗ ಒಂದು ಪ್ಯಾನ್ ಇಟ್ಟು ಆಯಿಲ್ ಹಾಕಿ ಸ್ವಲ್ಪ ಚಕ್ಕೆ ಲವಂಗನ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಶುಂಠಿ ಹಾಕಿದ್ದೀನಿ. ಕಟ್ ಮಾಡಿಟ್ಟಿರೋ ಈರುಳ್ಳಿನ ಹಾಕ್ಕೊಳ್ಳೋಣ. ಏನಕ್ಕೆ ಈರುಳ್ಳಿ ಜಾಸ್ತಿ ಹಾಕಬಾರ್ದು ಅಂತ ಹೇಳಿದರೆ, ಸೊ mutton ಸಾರು ಮಾಡಬೇಕಾದ್ರೆ ಅಥವಾ ಚಿಕನ್ ಸಾರು ಮಾಡಬೇಕಾದ್ರೆ ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ ಸ್ವೀಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈರುಳ್ಳಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಕಾಯು ಸಹ ಸಿಹಿ ಇರುತ್ತೆ, ಹಾಗಾಗಿ ಈರುಳ್ಳಿನೂ ಸಿಹಿ ಇರುತ್ತೆ. ಎರಡೂ ಸೇರಿದ್ರೆ ತುಂಬ ಸ್ವಲ್ಪ ಸಿಹಿನೇ ಜಾಸ್ತಿ ಆಗುತ್ತೆ ಸಾಂಬಾರು ಅಂತ ಹೇಳಿ ಈರುಳ್ಳಿನ ಸ್ವಲ್ಪ ಕಡಿಮೆ ಹಾಕೋತೀವಿ. ಒಂದು ಟೊಮೆಟೊ ಹಾಕ್ಕೊಂಡೆ. ಇವಾಗ ತುರಿದಿಟ್ಟಿರೋ ಕಾಯಿನ ಹಾಕೋತಾ ಇದ್ದೀನಿ. ಒಂದೊಳು ಕಾಯಿ ಸಾಕು ಇಷ್ಟು ಸಾಂಬಾರಿಗೆ. ಆವಾಗಲೇ ವಿಷಿಲ್ ಬರ್ತಾ ಇದೆ ಪಕ್ಕದಲ್ಲಿ. ನೋಡಿ, ಇದು ತುಂಬ ಈಸಿ. ನೀವು ಒಂದು ಕಡೆ ಒಗ್ಗರಣೆ ಹಾಕಿಟ್ಟು ನೀವು ಫಸ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೋಬೇಕು. ನೀವು ರೆಡಿ ಮಾಡಿಟ್ಕೊಂಡೆ ನಾವು ಮೇಯ್ನ್ ಏನಂದರೆ ಅಡುಗೆ ಮಾಡಬೇಕಾದ್ರೆ ಪ್ರತಿಯೊಂದನ್ನು ನಮಗೆ ಕೈಗೆ ಸಿಗೋ ರೀತಿ ಇಟ್ಕೋಬೇಕು. ಯಾಕಂದರೆ ನಾವು ಗ್ಯಾಸ್ ಹಚ್ಚಿದ ಮೇಲೆ ಹುಡುಕ್ತಾ ಕೂತ್ರೆ ತುಂಬ ನಿಧಾನ ಆಗುತ್ತೆ. ಮತ್ತು ನಾವು ಅದು ಸ್ವಲ್ಪ ಉರಿಬೇಕಾದ್ರೆ ಏನಾದರೂ ಮಾಡಬೇಕಾದ್ರೆ ಕೈ ಸುಟ್ಕೊಂಡ್ಬಿಡ್ತೀವಿ. ಸೊ ಹಾಗಾಗಿ ಎಲ್ಲನೂ ಪಕ್ಕದಲ್ಲೇ ಇಟ್ಕೊಂಡು ಬೇಗ ಬೇಗ ಮಾಡ್ಕೋಬೇಕು. ಸೊ ಇವಾಗ ಮಸಾಲೆ ಹುರಿದಿದ್ದಾಯಿತು, ವಿಷಿಲ್ ಬಂದಾಯಿತು. ಸೊ ಇವಾಗ ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಎಷ್ಟು ಕಲರ್ಫುಲ್ಲಾಗಿದೆ ಅಂತ ಹೇಳಿ. ಮಟನ್ನು ಬೇಯಿಸಿದ್ದಾಗಿದೆ. ಇವಾಗ ನೋಡೋಣ, ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಆಯಿಲೆಲ್ಲ ಇವಾಗ ಅದೇನು ಚರ್ಬಿ ಹಾಕಿರ್ತಾರೋ, ಇವಾಗ ನಾವು ಮಟನ್ ತೊಗೊಂಡ್ಮೇಲೆ ಒಂದು 2 kg ಮಟನ್ಗೆ ಒಂದು 1/4 kg ಅಷ್ಟಾದರೂ ಚರ್ಬಿನ ಕೊಟ್ಟೇ ಕೊಡ್ತಾರೆ. ಚರ್ಬಿ ಇಲ್ಲದೆ ಹಾಗೆ ಮಾತ್ರ ಕೊಡೋದಿಲ್ಲ ಮಟನ್ನು. ಅದು ಚರ್ಬಿ ಇರೋದ್ರಿಂದನೇ ಸಾಂಬಾರು ತುಂಬ ಟೇಸ್ಟಾಗಿ ಆಗೋದು. ನೀವು ತಿಂದಿಲ್ಲ ಅಂದರೂ ಪರವಾಗಿಲ್ಲ, ನೀವು ಚರ್ಬಿ ಹಾಕಿ ಸಾಂಬಾರು ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿ ಮೆಥಡ್ ಅಲ್ವಾ ನಾನು ಮಾಡ್ತಾಯಿರೋದು. ಇಲ್ಲಿ ಒಗ್ಗರಣೆ ಹಾಕ್ಕೊಂಡು ವಿಜಿಲ್ ಹೊಡೆಸ್ದೆ, ಇಲ್ಲಿ ಮಸಾಲೆ ಹುರಿದು ಆಗಲೇ ರುಬ್ಬಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಬೇರೆ ಪಾತ್ರೆಗೆ ನಾವು ಏನು ವಿಜಿಲ್ ಹೊಡೆಸಿರ್ತೀವೋ ಆ ಮಟನ್ನ ಹಾಕ್ಕೊಳ್ಳೋಣ.
ನಾವು ಒಂದೇ ಸಲ ಮಸಾಲೆ ಮತ್ತು ಮಟನ್ನ ಹಾಕಿ ಬೇಯಿಸ್ಕೊಂಡ್ರೆ ಆವಾಗ ಟೇಸ್ಟು ಬರೋದಿಲ್ಲ, ಮತ್ತು ಮಟನು ಸ್ವಲ್ಪ ಬೇಗ ಬೇಯೋದಿಲ್ಲ. ನಾವೇನು ಮಸಾಲೆ ರುಬ್ಬಿಟ್ಟಿರ್ತೀವೋ ಅದನ್ನು ನಾವು ಹಾಕಿ ಬೇಯಿಸೋದ್ರಿಂದ ನಮಗೆ ಸಾಂಬಾರು ಸಿಗೋಲ್ಲ, ಗ್ರೇವಿ ಆಗಿರುತ್ತೆ. ಸೊ ಹಾಗಾಗಿ ಫಸ್ಟು ನಾವು ಮಟನ್ನ ವಿಷಿಲ್ ಹಾಕ್ಕೊಂಡು ಆ ನಂತರ ನಾವು ಒಂದು ಬೇರೆ ಪಾತ್ರೆಗೆ ಮಸಾಲೆಯನ್ನು ಹಾಕ್ಕೊಂಡು ಮತ್ತು ಬೇಯಿಸಿಟ್ಟಿರೋ ಮಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತಷ್ಟು ಬೇಕಾಗಿದ್ದಲ್ಲಿ ಹಾಕ್ಕೋಬೇಕಾಗುತ್ತೆ. ಖಾರದ ಪುಡಿ ಎಲ್ಲ ಹಾಕ್ಕೊಂಡು ನಾವು ಇವಾಗ ಬೇಯೋಕ್ಕೆ ಇಡೋಣ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು, ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿ ಆನಂತರ ನೀವು ಗ್ಯಾಸ್ ಆನ್ ಮಾಡಿ ಇಟ್ಟರೆ ಅಲ್ಲಿಗೆ mutton sambar ರೆಡಿ ಆಗುತ್ತೆ. ಸೊ ಒಂದು 20 ನಿಮಿಷ ಆದರೂ ಬೇಯಿಸಿ ನೀವು, ಯಾಕಂದರೆ ನಾವು ಮಟನ್ನೇ ಬೇರೆ ಬೇಯಿಸ್ಕೊಂಡಿರ್ತೀವಿ, ಮಸಾಲೆ ಆಮೇಲೆ ಹಾಕಿರ್ತೀವಲ್ವ. ಸೊ ಹಾಗಾಗಿ ಕಡಿಮೆ ಫ್ಲೇಮ್ ಮಾಡಿ ಸೊ ನೀವು ತುಂಬ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ಸೊ ಮಟನ್ ಆಲ್ರೆಡಿ ಬೆಂದಿರುತ್ತೆ, ನಾವು ಮಸಾಲೆ ಹಿಡಿಬೇಕು ಮಟನ್ಗೆ. ಸೊ ಹಾಗಾಗಿ ಅದನ್ನು ನಾವು ಕಡಿಮೆ ಫ್ಲೇಮ್ ಮಾಡಿ ಇಟ್ಕೊಳ್ಳೋಣ. ಸೊ ಇವಾಗ ಕುದೀತಾ ಇದೆ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಸಾಂಬಾರು ಯಾವಾಗ ಆಗಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅಂದರೆ ಎಣ್ಣೆ ಬಿಟ್ಕೊಳ್ಳುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತಂದರೆ ಈ ರೀತಿ ಎಣ್ಣೆ ಬಿಟ್ಕೊಂಡ್ರೆ ಸಾಂಬಾರು ಟೇಸ್ಟಾಗಿದೆ ಅಂತ ಹೇಳಿ ಅರ್ಥ. ಸೊ ಈ ಇನ್ನೊಂದ್ಸಲ ನೀವು ಏನೇನು ಹಾಕಬೇಕು ನೋಡಿ ಚೆಕ್ ಮಾಡಿ. ಫೈನಲಿ ನೋಡಿ ಮಟನ್ ಎಲ್ಲ ಬೆಂದಿದೆ. So ready to eat. ನೀವು ಈ ಸಾಂಬಾರಿಗೆ ಮುದ್ದೆ ಆದರೂ ಮಾಡ್ಕೋಬೋದು, ರೊಟ್ಟಿ ಆದರೂ ಮಾಡ್ಕೋಬೋದು, ಇಲ್ಲ ರೊಟ್ಟಿ ಮುದ್ದೆ ತಿನ್ನಲ್ಲ ಅನ್ನೋರು ಚಪಾತಿ ಮಾಡ್ಕೋಬೋದು. So ready to eat. ನೋಡಿದ್ರಲ್ಲ ಮಟನ್ ಸಾಂಬಾರನ್ನ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಬೋದು ಅಂತ ಹೇಳಿ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನೋ ಅದನ್ನೆಲ್ಲ ಇಲ್ಲಿ ಆ್ಯಡ್ ಮಾಡಿದ್ದೀನಿ, ಲಾಸ್ಟಲ್ಲಿ ಮತ್ತೆ ವೀಡಿಯೋ ಮಾಡಿದ್ದೀನಿ. ಸೊ ನೀವು ಈ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು 1.5 kg mutton ಯಾವ ರೀತಿ ಸಾಂಬಾರು ರೆಡಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೋಡಿದ್ರಲ್ಲ ನಾನು ಯಾವ ರೀತಿ ಮಟನ್ ಸಾಂಬಾರನ್ನ ರೆಡಿ ಮಾಡಿದ್ದೀನಿ ಅಂತ ಹೇಳಿ. ಸೊ ನೀವು ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮಾಡಿರೋ ರೀತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಮತ್ತು ಹೀಗೆ ನನ್ನ ಚಾನಲ್ನ ವ್ಯೂಸ್ ಮಾಡ್ತಾಯಿರಿ. ಸೊ ನನ್ನ ಚಾನಲ್ನ ನೋಡ್ತಾಯಿರಿ ಅಂತ ಕೇಳ್ತೀನಿ. ಹಾಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ಕೂಡ ನನಗೆ ಅಷ್ಟೇ ಮುಖ್ಯ ಅಂತ ಆಗುತ್ತೆ. ಸೊ ಹಾಗಾಗಿ ಇನ್ನೂ ಹೆಚ್ಚಿನ ವೀಡಿಯೋಸ್ ನಾನು ನಿಮಗೋಸ್ಕರ ಮಾಡ್ತೀನಿ. ವಾಚಿಂಗ್ ಅವರ್ಸ್ ಒಂದು ಪೆಂಡಿಂಗ್ ಇದೆ, ಸೊ ಕಂಪ್ಲೀಟ್ ಮಾಡ್ತೀನಿ ಆದಷ್ಟು ಬೇಗ. ಈಗ 2000 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಸೊ ತುಂಬ ಖುಷಿ ಆಗ್ತಾಯಿದೆ ನನಗೆ. ಹೀಗೆ ಇನ್ನೂ ಹೆಚ್ಚಿನ ಸಬ್ಸ್ಕ್ರೈಬರ್ಸ್ ನನ್ನ ಚಾನಲ್ಗೆ ಆಗಿ ಅಂತ ಹೇಳ್ತಾ, ಹೀಗೆ ನನ್ನ ಚಾನಲ್ನ ಫಾಲೋ ಮಾಡ್ತೀರಿ ಮತ್ತು ಸಪೋರ್ಟ್ ಮಾಡ್ತೀರಿ. So thanks for watching. Take care, bye bye.